ಪ್ರಶ್ನೆ ಕೇಳಿದರು.
ಸನ್ಮಾನ್ಯ ಸಭಾಧ್ಯಕ್ಷರೇ, ಉತ್ತರ ಒದಗಿಸಲಾಗಿದೆ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಉತ್ತರ ವಹಿಸಿದ ಅಧ್ಯಕ್ಷರೇ, ಅವರೀಗ ಅರಣ್ಯಗಳಲ್ಲಿ ಆರು ವಿಧ ಅಂತ ಹೇಳ್ತಾರೆ. ಒಂದು ಮೀಸಲು ಅರಣ್ಯ, ಗ್ರಾಮ ಅರಣ್ಯ, ರಕ್ಷಿತ ಅರಣ್ಯ, ಸೆಕ್ಷನ್ 4ರ ಅಡಿಯಲ್ಲಿ ಅರಣ್ಯ, ವರ್ಗೀಕರಿಸಿದ ಅರಣ್ಯ, ಪರಿಭಾವಿತ ಅರಣ್ಯ ಅಂತ ಹೇಳ್ತಾರೆ ಅಧ್ಯಕ್ಷರೇ. ಅಧ್ಯಕ್ಷರೇ, ನಾನು ಕೋಲಾರ ಜಿಲ್ಲೆಗೆ ಸಂಬಂಧಪಟ್ಟ ಮಾತ್ರ ಮಾತಾಡ್ತೇನೆ. ಅಧ್ಯಕ್ಷ, ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಹೇಳ್ಬೇಕಾದ್ರೆ ಗ್ರಾಮ ಅರಣ್ಯ ಅಂತಿದೆ ಅಧ್ಯಕ್ಷರೇ. ಗ್ರಾಮ ಅರಣ್ಯನ ಇವರು 545.65 ಹೆಕ್ಟೇರ್ ಅಂತ ಹೇಳಿ ಹೇಳ್ತಾರೆ ಅಧ್ಯಕ್ಷರೇ. ನಾನು ಒಂದು ಮಾತು ಕೇಳ್ತೀನಿ, ಗ್ರಾಮ ಅರಣ್ಯವನ್ನ ಹಿಂದೆ ಯಾವ ಆಧಾರದ ಮೇಲೆ ತಾವು ಮಾಡಿದ್ದೀರಿ? ಗ್ರಾಮ ಅರಣ್ಯದಲ್ಲಿ ಇವತ್ತೇನು ಎಕ್ಸ್ಟೆಂಟ್ ಇದೆ, ಆ ಗ್ರಾಮ ಅರಣ್ಯದಲ್ಲಿ ಅಧ್ಯಕ್ಷರೇ, ಆ ಗ್ರಾಮಗಳ ಪಕ್ಕದಲ್ಲಿರ್ತಕ್ಕಂಥ ಮಧ್ಯೆ ಒಂದೇ ಒಂದು ನಂಬರ್ ತಗೊಳ್ತಾರೆ. ಅಂದರೆ ಉದಾಹರಣೆಗೆ ಅಲ್ಲಿ ಆ ಗ್ರಾಮದಲ್ಲಿ 100 ನಂಬರ್ ಇದ್ದರೆ ಒಂದು ನಂಬರನ್ನು ಮಾತ್ರ ಗ್ರಾಮ ಅರಣ್ಯ ಅಂತ ಮಾಡ್ತಾರೆ. ಅದು ಮಾಡಿ ಆ ಸುತ್ತಮುತ್ತ ಕೂಡ ಯಾವುದೇ ಒಂದು ಅರಣ್ಯಕ್ಕೆ ಸಂಬಂಧಪಟ್ಟಂತಹ ಕುರುಹುಗಳು ಇರೋದಿಲ್ಲ. ಆ ಯಾವ ಅವ್ರು ನೋಟಿಫಿಕೇಶನ್ ಮಾಡಿಕೊಡ್ತಾರೆ, ಅಲ್ಲಿಂದ ಇಲ್ಲಿ ತನಕ ಒಂದು ಬಾರಿ ಕೂಡ ಅರಣ್ಯ ಇಲಾಖೆ ಆ ಜಮೀನನ್ನು ಸ್ವಾಧೀನಪಡಿಸ್ಕೊಂಡಿರೋದಿಲ್ಲ. ಏನಂತಂದ್ರೆ ಅಲ್ಲಿ ಯಾವುದೇ ಗಿಡ ಮರ ಇರೋದಿಲ್ಲ. ಇದರೊಟ್ಟಿಗೆ ಅಧ್ಯಕ್ಷರೇ, ಆ ಗ್ರಾಮ ಅರಣ್ಯದ ಭೂಮಿಯನ್ನ ಗೋಮಾಳ ಅಂತ ಇರ್ತದೆ. ಆ ಗೋಮಾಳವನ್ನ ಸುಮಾರು 1940ನೇ ಇಸ್ವಿಯಿಂದ ಹಿಲಿ ತನಕ ಮಂಜೂರು ಮಾಡ್ತಾ ಬರ್ತಾ ಇದ್ದೇವೆ. ಆ ರೈತರು ಸ್ವಾಧೀನದಲ್ಲಿದ್ದಾರೆ, ಆ ರೈತರು ಬೆಳೆ ಮಾಡ್ತಾ ಇದ್ದಾರೆ. ಇತ್ತೀಚೆಗೆ ಇವ್ರು ಹೋಗ್ಬಿಟ್ಟು ಗ್ರಾಮ ಅರಣ್ಯ ನಮ್ಮ ಜಮೀನನ್ನು ಖಾಲಿ ಮಾಡಿ ಅಂತ ಹೇಳಿ.